ಸಂಚಿಕೆ 11. ಅಹಲ್ಯ ಶಾಪ ವಿಮೋಚನೆ. Rama lakshmana ರು vishvamitra ರೊಡನೆ ಅಂದು ರಾತ್ರಿ ಅಲ್ಲಿಯೇ ತಂಗಿದ್ದು ಬೆಳಿಗ್ಗೆ ನಿತ್ಯಕರ್ಮಗಳನ್ನು ಮುಗಿಸಿ ಪ್ರಯಾಣ ಮುಂದುವರಿಸಿದರು. ಆ ಮಾರ್ಗದಲ್ಲಿದ್ದ ಉಪವನದಲ್ಲಿ ಪುರಾತನವಾಗಿಯೂ ನಿರ್ಜನವಾಗಿಯೂ ಅಂದವಾಗಿಯೂ ಇದ್ದ ಒಂದು ಆಶ್ರಮವನ್ನು ರಾಮನು ಕಂಡನು. ತಕ್ಷಣ ಉತ್ಸಾಹದಿಂದ vishvamitra ರನ್ನು ಕೇಳಿದನು, ಮಹರ್ಷಿಗಳೇ, ಮನೋಹರವಾದ ಈ ಪ್ರದೇಶವು ಋಷ್ಯಾಶ್ರಮದಂತೆ ಇರುವುದು. ಆದರೆ ಇಲ್ಲಿ ಯಾವ ಋಷಿಗಳೂ ಕಾಣುತ್ತಿಲ್ಲ. ಇದು ಯಾರ ಆಶ್ರಮವಾಗಿತ್ತು? ದಯಮಾಡಿ ವಿವರವಾಗಿ ತಿಳಿಸಿ. ರಾಮನ ಮಾತಿಗೆ vishvamitra ರು ಉತ್ತರಿಸಿದರು, ವತ್ಸ ರಾಮ, ಇದು ಮಹಾತ್ಮರಾದ ಗೌತಮರ ಆಶ್ರಮ. ಗೌತಮರು ಅಹಲ್ಯೆ ಎಂಬ ತನ್ನ ಭಾರ್ಯೆಯೊಡನೆ ಇಲ್ಲಿ ಅನೇಕ ವರ್ಷಗಳು ತಪಸ್ಸು ಮಾಡುತ್ತಿದ್ದರು. ಒಮ್ಮೆ ಇಂದ್ರನು ಗೌತಮರು ಆಶ್ರಮದಲ್ಲಿ ಇಲ್ಲದ ಸಮಯದಲ್ಲಿ ಗೌತಮರಂತೆಯೇ ವೇಷ ಧರಿಸಿ ಆಶ್ರಮವನ್ನು ಪ್ರವೇಶಿಸಿ ಅಹಲ್ಯೆಗೆ ಹೇಳಿದನು, ಸುಂದರಿ, ಕಾಮಾತುರರಾದವರು ತಮಗೆ ಇಚ್ಛೆ ಬಂದಾಗ ಕ್ರೀಡಿಸುವರೇ ಹೊರತು ತಾವು ಕಾಮಿಸಿದ ಯುವತಿಗೆ ಋತುಕಾಲವಾಗಿದೆಯೇ ಇಲ್ಲವೇ ಎಂದು ಯೋಚಿಸಲಾರರು. ನಿನ್ನೊಡನೆ ಈಗಲೇ ಸಮಾಗಮವನ್ನು ಬಯಸುತ್ತೇನೆ. ಈ ಮಾತುಗಳನ್ನು ಕೇಳಿ ಅಹಲ್ಯೆಗೆ ತನ್ನೊಡನೆ ಮಾತನಾಡುತ್ತಿರುವವನು ಗೌತಮನಲ್ಲವೆಂದು ಸ್ಪಷ್ಟವಾಗಿ ತಿಳಿಯಿತಲ್ಲದೆ ಮುನಿವೇಷದಿಂದ ಬಂದಿರುವವನು ಇಂದ್ರನೆಂದೂ ತಿಳಿಯಿತು. ದೇವರಾಜನು ಬಂದು ತನ್ನ ಸಂಗಮವನ್ನು ಪ್ರಾರ್ಥಿಸಿರುವನೆಂಬ ಕುತೂಹಲದಿಂದ ಒಡನೆಯೇ ಅದಕ್ಕೆ ಸಮ್ಮತಿಸಿ ಅವನೊಡನೆ ರತಿಸುಖವನ್ನು ಅನುಭವಿಸಿ ಸಂತುಷ್ಟಳಾಗಿ ಇಂದ್ರನಿಗೆ ಹೇಳಿದಳು, ದೇವೇಶ, ನಿನ್ನ ಕೋರಿಕೆಯು ನೆರವೇರಿತಲ್ಲವೇ? ಇಲ್ಲಿಂದ ಬೇಗ ಹೊರಡು. ಈ ವಿಷಯವನ್ನು ರಹಸ್ಯವಾಗಿಡುವುದು ನಿನ್ನ ಹೊಣೆ. ನಿನ್ನ ಮಾನವನ್ನು ಕೆಡಿಸಿಕೊಳ್ಳಬೇಡ. ಇಂದ್ರನು ನಗುತ್ತಾ, ನಾನು ಸಂತುಷ್ಟನಾದೆನು, ಇನ್ನು ನಾನು ಹೊರಡುವೆನು ಎಂದು ಹೇಳಿ ಆಶ್ರಮದಿಂದ ಹೊರಬಿದ್ದನು. ಆದರೆ ಅದೇ ವೇಳೆಗೆ ಗೌತಮರು ಆಶ್ರಮವನ್ನು ಪ್ರವೇಶಿಸುತ್ತಿದ್ದುದನ್ನು ಕಂಡು ನಡುಗಿದನು. ಗೌತಮರು ಸ್ನಾನ ಮಾಡಿ ಶುಚಿಯಾಗಿ ಕೈಯಲ್ಲಿ ದರ್ಭೆ ಸಮಿತ್ತುಗಳನ್ನು ಹಿಡಿದು ಯಜ್ಞೇಶ್ವರನಂತೆ ಜ್ವಲಿಸುತ್ತಾ ಅವನ ಎದುರಾಗಿ ಬಂದು ನಿಂತರು. ಅವರನ್ನು ನೋಡಿ ಇಂದ್ರನು ನಡುಗಿದನು. ಇಂದ್ರನೇ ಈ ವೇಷವನ್ನು ಧರಿಸಿ ಬಂದು ದುಷ್ಕಾರ್ಯವನ್ನು ಮಾಡಿರುವನೆಂದು ಗೌತಮರಿಗೆ ತಿಳಿಯಿತು. ಕೋಪದಿಂದ ಇಂದ್ರನನ್ನು ನೋಡಿ, ದುರ್ಬುದ್ಧಿಯುಳ್ಳವನೇ, ನನ್ನ ರೂಪ ಧರಿಸಿ ನೀನು ಈ ಅಕೃತ್ಯವನ್ನು ಮಾಡಿರುವೆ. ನಿನ್ನ ವೃಷಣಗಳೆರಡೂ ಬಿದ್ದು ಹೋಗಲಿ ಎಂದು ಶಪಿಸಿದರು. ತಕ್ಷಣ ಇಂದ್ರನು ವೃಷಣಹೀನನಾದನು. ಗೌತಮರು ಅಹಲ್ಯೆಗೆ, ದುರ್ವೃತ್ತಿಯವಳೆ, ನೀನು 1000 ವರ್ಷಗಳ ಕಾಲ ಈ ಉಪವನದಲ್ಲಿಯೇ ಕೇವಲ ಗಾಳಿಯನ್ನೇ ಆಹಾರವಾಗಿ ಹೊಂದಿ ಭಸ್ಮ ರಾಶಿಯ ಮೇಲೆ ಮಲಗುತ್ತಾ ಯಾರ ಕಣ್ಣಿಗೂ ಗೋಚರಿಸದೆ ಈ ಆಶ್ರಮದಲ್ಲಿ ಇರು.
ದಶರಥ ಪುತ್ರನಾದ ಶ್ರೀರಾಮನು ವನವನ್ನು ಪ್ರವೇಶಿಸಿದಾಗ ನೀನು ಪೂತಾತ್ಮಳಾಗುವೆ. ಶ್ರೀರಾಮನು ಈ ವನಕ್ಕೆ ಪಾದಸ್ಪರ್ಶ ಮಾಡಿದಾಗ ನಿನಗೆ ಶಾಪ ವಿಮೋಚನೆಯಾಗಿ ನಿನ್ನ ಪೂರ್ವ ಶರೀರವನ್ನು ಪಡೆದು ನನ್ನನ್ನು ಸೇರಿ ಸುಖವಾಗಿರುವೆ ಎಂದು ಹೇಳಿ ಈ ಆಶ್ರಮವನ್ನು ತ್ಯಜಿಸಿ ರಮ್ಯವಾದ ಹಿಮವತ್ ಪರ್ವತದ ತಪ್ಪಲಿನಲ್ಲಿ ತಪಸ್ಸು ಮಾಡಲು ಹೊರಟು ಹೋದರು. ಇಂದ್ರನು ತನಗುಂಟಾದ ದುರವಸ್ಥೆಯಿಂದ ನಾಚಿ ದೇವತೆಗಳ ಸಭೆಗೆ ಬಂದು ಹೇಳಿದನು, ದೇವತೆಗಳೇ, ಗೌತಮರು ಮಾಡುತ್ತಿದ್ದ ಅವರ ತಪಸ್ಸನ್ನು ಕೆಡಿಸಬೇಕೆಂದು ದೇವತೆಗಳ ಅನುಕೂಲಕ್ಕೆಂದು ನಾನು ಆತನ ಆಶ್ರಮಕ್ಕೆ ಹೋಗಿ ಈ ದುಷ್ಕೃತ್ಯವನ್ನು ಮಾಡಿದೆನು. ಕೋಪಗೊಂಡ ಗೌತಮರು ನನ್ನನ್ನು, ತನ್ನ ಪತ್ನಿಯನ್ನು ಶಪಿಸಿದರು. ಶಾಪದಿಂದ ಅವರ ತಪಸ್ಸೂ ಕೆಟ್ಟಿತು. ನಾನು ವೃಷಣಹೀನನಾದೆನು. ಈಗ ನೀವುಗಳೆಲ್ಲರೂ ಸೇರಿ ನನ್ನ ದುರಾವಸ್ಥೆಯನ್ನು ಸರಿಪಡಿಸಬೇಕು. ಆಗ ಅಗ್ನಿ ಮೊದಲಾದ ದೇವತೆಗಳು ಪಿತೃದೇವತೆಗಳಲ್ಲಿಗೆ ಬಂದು ಅವರಿಗೆ ಯಜ್ಞದಲ್ಲಿ ಹವಿಸ್ಸಿನ ರೂಪವಾಗಿ ಬಂದಿರುವ ಟಗರಿನ ವೃಷಣಗಳನ್ನು ಇಂದ್ರನಿಗೆ ಕೊಡಬೇಕೆಂದು ಹೇಳಿದರು. ಪಿತೃದೇವತೆಗಳು ಟಗರಿನ ವೃಷಣಗಳನ್ನು ಇಂದ್ರನಿಗೆ ಸಂಯೋಜಿಸಿದರು. ಇಂದ್ರನು ಮೇಷ ವೃಷಣನಾದನು. ಅಂದಿನಿಂದ ಪಿತೃಗಳು ವೃಷಣರಹಿತವಾದ ಟಗರನ್ನು ಯಜ್ಞದಲ್ಲಿ ಸ್ವೀಕರಿಸುವರು. ಈ ರೀತಿ ಗೌತಮರ ವೃತ್ತಾಂತವನ್ನು ಹೇಳಿ vishvamitra ರು, ವತ್ಸ, ಪುಣ್ಯಾತ್ಮರಾದ ಗೌತಮರ ಆಶ್ರಮವನ್ನು ಪ್ರವೇಶಿಸಿ ಅಹಲ್ಯೆಯನ್ನು ಶಾಪದಿಂದ ಬಿಡಿಸಿ ಅವಳನ್ನು ಉದ್ಧರಿಸು ಎಂದರು. ರಾಘವನು ವಿಶ್ವಾಮಿತ್ರರೊಡನೆಯೂ ಲಕ್ಷ್ಮಣನೊಡನೆಯೂ ಗೌತಮರ ಆಶ್ರಮವನ್ನು ಪ್ರವೇಶಿಸಿದನು. ಆಶ್ರಮದೊಳಗೆ ರಾಮನು ಕಾಲಿಟ್ಟ ಒಡನೆಯೇ ಅಲ್ಲಿ ಸಾವಿರಾರು ವರ್ಷಗಳಿಂದ ತಪಸ್ಸು ಮಾಡುತ್ತಾ ತೇಜಸ್ಸಿನಿಂದ ಕೂಡಿದ್ದ ಲೋಕಾತಿಶಯವಾದ ಸೌಂದರ್ಯವನ್ನು ಹೊಂದಿ ಪತಿಶಾಪದಿಂದ ಯಾರ ಕಣ್ಣಿಗೂ ಬೀಳದಂತೆ ಇರುತ್ತಿದ್ದ ಅಹಲ್ಯೆಯನ್ನು ಕಂಡನು. ಶ್ರೀರಾಮನ ದರ್ಶನದಿಂದ ಅಹಲ್ಯೆಯು ಶಾಪ ವಿಮುಕ್ತಳಾಗಿ ಎಲ್ಲರ ಕಣ್ಣಿಗೂ ಗೋಚರಿಸಿದಳು. ಮಹಾಮಹಿಮಳಾದ ಅಹಲ್ಯೆಯನ್ನು ನೋಡಿದೊಡನೆಯೇ Rama lakshmana ರು ಸಂತೋಷದಿಂದ ಅವಳ ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿದರು. ಅಹಲ್ಯೆಯು Rama lakshmana ರನ್ನು ಅರ್ಘ್ಯ, ಪಾದ್ಯ, ಅಚಮನೀಯಗಳಿಂದಲೂ ಕಂದ ಮೂಲ ಫಲಗಳಿಂದಲೂ ಯಥಾವಿಧಿಯಾಗಿ ಸತ್ಕರಿಸಿದಳು. ಆ ಪವಿತ್ರವಾದ ಸನ್ನಿವೇಶದಲ್ಲಿ ದೇವದುಂದುಭಿಗಳು ಮೊಳಗಿ ಪುಷ್ಪವೃಷ್ಟಿಯಾಯಿತು. ಗಂಧರ್ವ ಅಪ್ಸರೆಯರು ನರ್ತಿಸಿದರು. ಶಾಪ ವಿಮೋಚನೆ ಹೊಂದಿದ ಅಹಲ್ಯೆಯನ್ನು ಎಲ್ಲರೂ ಶ್ಲಾಘಿಸಿದರು. ದಿವ್ಯ ದೃಷ್ಟಿಯಿಂದ ಗೌತಮರು ತಮ್ಮ ಆಶ್ರಮಕ್ಕೆ ರಾಮನು ಪ್ರವೇಶಿಸಿರುವುದನ್ನು ತಿಳಿದು ಒಡನೆಯೇ ಅಲ್ಲಿಗೆ ಬಂದು ಸೇರಿದರು. ಅಹಲ್ಯ ಗೌತಮರು ಸಂತೋಷದಿಂದ ಸೇರಿ ರಾಮನನ್ನು ಸತ್ಕರಿಸಿ ತಪಸ್ಸಿನಲ್ಲಿ ನಿರತರಾದರು. ನಂತರ ವಿಶ್ವಾಮಿತ್ರರೊಳಗೂಡಿ Rama lakshmana ರು ಮಿಥಿಲಾ ಪಟ್ಟಣಕ್ಕೆ ಪ್ರಯಾಣ ಮಾಡಿದರು. ಮಿಥಿಲಾ ಪಟ್ಟಣವನ್ನು ಸೇರಿ ಎಲ್ಲರೂ ಜನಕನ ಯಜ್ಞಶಾಲೆಗೆ ಹೋದರು.
ರಾಮನು ಅಲ್ಲಿನ ವೈಭವವನ್ನು ನೋಡಿ ವಿಶ್ವಾಮಿತ್ರರನ್ನು ಕುರಿತು, ಮಹಾಭಾಗ, ಮಹಾತ್ಮನಾದ ಜನಕರಾಜನ ಯಜ್ಞ ಸಮೃದ್ಧಿಯು ಅತಿಶಯವಾಗಿದೆ. ವೇದಾಧ್ಯಯನ ಸಂಪನ್ನರಾದ ಅನೇಕ ಬ್ರಾಹ್ಮಣರು ಬೇರೆ ಬೇರೆ ದೇಶಗಳಿಂದ ಬಂದಿರುತ್ತಾರೆ. ಎಲ್ಲೆಲ್ಲೂ ಋಷಿಗಳ ಕುಟೀರಗಳು ಕಾಣಿಸುತ್ತಿವೆ. ಇಲ್ಲಿ ನಮಗೆ ಅನುಕೂಲವಾದ ಸ್ಥಳವಾವುದು ತಿಳಿಸಬೇಕು ಎಂದನು. ವಿಶ್ವಾಮಿತ್ರರು ಜನರ ಗುಂಪಿಲ್ಲದೆ ಪವಿತ್ರವಾದ ನೀರಿನ ಸೌಕರ್ಯವೂ ಇದ್ದ ಜಾಗವನ್ನು ತೋರಿಸಿದರು. ವಿಶ್ವಾಮಿತ್ರರು ಅಲ್ಲಿಗೆ ಬಂದಿರುವ ವಾರ್ತೆಯನ್ನು ಕೇಳಿ ಜನಕ ಮಹಾರಾಜನು ಪುರೋಹಿತರಾದ ಶತಾನಂದರೊಡನೆ ಬಂದು ವಿಶ್ವಾಮಿತ್ರರನ್ನು ಎದುರುಗೊಂಡನು. ಋತ್ವಿಜರು ಅರ್ಘ್ಯ ಪಾದ್ಯಗಳನ್ನು ವಿಶ್ವಾಮಿತ್ರರಿಗೆ ಸಮರ್ಪಿಸಿದರು. ವಿಶ್ವಾಮಿತ್ರರು ಜನಕರಾಜನ ಮತ್ತು ಅವನ ರಾಜ್ಯದ ಕೋಶ, ಯೋಗಕ್ಷೇಮ ಮತ್ತು ಯಜ್ಞದ ಬಗ್ಗೆ ವಿಚಾರಿಸಿದರು. ಹೀಗೆ ಪರಸ್ಪರ ಕುಶಲ ಪ್ರಶ್ನೆಗಳಾದ ಮೇಲೆ ಜನಕರಾಜನು, ಶತಾನಂದನು, ವಿಶ್ವಾಮಿತ್ರರು, Rama lakshmana ರು, ಋತ್ವಿಕ್ಕುಗಳು ಕ್ರಮವಾಗಿ ತಮಗೆ ತಕ್ಕ ಸ್ಥಾನಗಳಲ್ಲಿ ಕುಳಿತುಕೊಂಡರು. ಜನಕರಾಜನು ಸಂತಸದಿಂದ, ಮಹರ್ಷಿಗಳೇ, ನಿಮಗೆ ಮಂಗಳ. ಇಲ್ಲಿ ಎಲ್ಲ ಯಜ್ಞ ಸಮೃದ್ಧಿಯು ದೇವತೆಗಳಿಂದ ಅನುಗ್ರಹಿಸಲ್ಪಟ್ಟಿದೆ. ತಮ್ಮ ದರ್ಶನದಿಂದ ಯಜ್ಞದ ಪೂರ್ಣ ಫಲವು ಪ್ರಾಪ್ತವಾದಂತೆ ಆಯಿತು. ಈ ಯಾಗಕ್ಕೆ ಇನ್ನು 12 ದಿನಗಳು ಉಳಿದಿವೆ ಎಂದು ಋತ್ವಿಕ್ಕುಗಳು ಹೇಳಿರುವರು. ಹೋಮದಲ್ಲಿ ಹವಿರ್ಭಾಗಗಳನ್ನು ಸ್ವೀಕರಿಸಲು ದೇವತೆಗಳು ಪ್ರತ್ಯಕ್ಷರಾಗಿ ಬರುವರು. ತಾವೂ ಅವರನ್ನೆಲ್ಲ ನೋಡಬಹುದು ಎಂದು ಹೇಳಿ Rama lakshmana ರನ್ನು ನೋಡಿ ವಿಶ್ವಾಮಿತ್ರರನ್ನು, ಮಹರ್ಷಿಗಳೇ, ನಿಮಗೆ ಮಂಗಳ. ದೇವತೆಗಳಂತೆ ಪರಾಕ್ರಮವುಳ್ಳ, ಆನೆಯಂತೆ ವೀರ ಮಂದಗತಿಯುಳ್ಳ, ಸಿಂಹದಂತೆ ಗಮನವುಳ್ಳ, ವೃಷಭದಂತೆ ಹೆಗಲುಗಳನ್ನುಳ್ಳ, ತಾವರೆ ಎಸಳಿನಂತೆ ಕಣ್ಣುಗಳುಳ್ಳ, ಅಶ್ವಿನಿ ದೇವತೆಗಳಂತೆ ಕಾಣುತ್ತಿರುವ ಈ ಕುಮಾರರು ಯಾರು? ಇವರು ಬಿಲ್ಲು ಬಾಣಗಳನ್ನು ಹಿಡಿದು ಪಾದಚಾರಿಗಳಾಗಿ ಇಷ್ಟು ದೂರ ಬರಲು ಕಾರಣವೇನು? ಇವರು ಯಾವ ಪುಣ್ಯ ಪುರುಷನ ಮಕ್ಕಳು? ಪರಸ್ಪರ ಅನುರೂಪರಾಗಿ ಕಾಕಪಕ್ಷಧರರಾದ ವೀರರಾದ ಇವರ ಬಗ್ಗೆ ನನಗೆ ತಿಳಿಸಬೇಕು ಎಂದನು. ವಿಶ್ವಾಮಿತ್ರರು, ಜನಕರಾಜ, ಇವರು ಅಯೋಧ್ಯಾಧಿಪತಿಯಾದ ದಶರಥರ ಮಹಾರಾಜನ ಮಕ್ಕಳು ಎಂದು Rama lakshmana ರ ಪರಿಚಯ ಮಾಡಿಸಿ ತಾವು ಸಿದ್ಧಾಶ್ರಮಕ್ಕೆ Rama lakshmana ರನ್ನು ಕರೆದು ತಂದ ಬಗ್ಗೆ, ರಾಕ್ಷಸ ಸಂಹಾರದ ವಿವರ, ವಿಶಾಲ ನಗರಿಯ ದರ್ಶನ, ಅಹಲ್ಯಾ ದರ್ಶನ ಮತ್ತು ಶಾಪ ವಿಮೋಚನೆ, ಮಹರ್ಷಿ ಗೌತಮರೊಡನೆ ಸಮಾಗಮ ಇವೆಲ್ಲವನ್ನೂ ವಿಸ್ತಾರವಾಗಿ ತಿಳಿಸಿ ಅಪೂರ್ವವಾದ ಧನಸ್ಸನ್ನು ನೋಡಲು ಮಿಥಿಲೆಗೆ ಬಂದಿರುವುದಾಗಿ ಹೇಳಿದರು. ವಿಶ್ವಾಮಿತ್ರರ ಮಾತನ್ನು ಕೇಳಿ ಗೌತಮರ ಹಿರಿಯ ಮಗನಾದ ಶತಾನಂದರು ತನ್ನ ತಾಯಿಯ ಶಾಪ ವಿಮೋಚನೆ ಮಾಡಿದ ದಿವ್ಯ ರೂಪನಾದ ರಾಮನನ್ನು ಕಂಡು ಆಶ್ಚರ್ಯಗೊಂಡು ವಿಶ್ವಾಮಿತ್ರರನ್ನು ಕೇಳಿದನು. ಮಹರ್ಷಿಗಳೇ, ದೀರ್ಘ ತಪಸ್ಸನ್ನು ಮಾಡುತ್ತಿದ್ದ ನನ್ನ ತಾಯಿಯನ್ನು ಶ್ರೀರಾಮನಿಗೆ ನೀವೇ ತೋರಿಸಿದಿರಾ?
ನಮ್ಮ ತಾಯಿಯು ರಾಮನನ್ನು ಸತ್ಕರಿಸಿದಳೆ. ರಾಮ ಸಂದರ್ಶನವಾದ ನಂತರ ನನ್ನ ತಾಯಿಯು ಶಾಪದಿಂದ ಬಿಡಲ್ಪಟ್ಟು ನನ್ನ ತಂದೆ ಗೌತಮರನ್ನು ಸೇರಿದಳೆ. ಗೌತಮರು ರಾಮನನ್ನು ಸತ್ಕರಿಸಿದರೆ. ಹಾಗೆಯೇ ರಾಮನು ನನ್ನ ತಂದೆಗೆ ಅಭಿವಾದನ ಮಾಡಿದನೆ. ಎಲ್ಲವನ್ನೂ ವಿಸ್ತಾರವಾಗಿ ಹೇಳಿ. ಶತಾನಂದರ ಮಾತಿಗೆ ಉತ್ತರಿಸುತ್ತಾ ವಿಶ್ವಾಮಿತ್ರರು, ಮುನಿಶ್ರೇಷ್ಠನೇ, ಏನೇನು ನಡೆಯಬೇಕೋ ಅವು ಎಲ್ಲವೂ ಲೋಪವಿಲ್ಲದೆ ನೆರವೇರಿತು. ನನ್ನ ಕರ್ತವ್ಯವನ್ನು ನಾನು ನೆರವೇರಿಸಿರುವೆನು. ಇದರಿಂದ ಪರಶುರಾಮನ ತಾಯಿಯಾದ ರೇಣುಕಾದೇವಿಯು ಜಮದಗ್ನಿಯನ್ನು ಸೇರಿದಂತೆ ನಿನ್ನ ತಾಯಿ ಅಹಲ್ಯೆಯು ಗೌತಮರನ್ನು ಸೇರಿದಳು ಎಂದರು. ಶತಾನಂದರು ಸಂತೋಷದಿಂದ, ನರಶ್ರೇಷ್ಠನಾದ ರಾಮನೇ, ನಿನಗೆ ಸ್ವಾಗತ. ಮಹಾತ್ಮರಾದ ಈ ವಿಶ್ವಾಮಿತ್ರರೊಡನೆ ನೀನು ಇಲ್ಲಿಗೆ ಬಂದಿರುವೆ. ಇವರು ತಪಸ್ಸಿನಿಂದಲೇ ಬ್ರಹ್ಮರ್ಷಿಗಳಾದವರು. ನಿನ್ನ ಶ್ರೇಯಸ್ಸಿಗೆಲ್ಲ ಈತನೇ ಮೂಲ. ಇವರು ನಿನಗೆ ರಕ್ಷಕರಾಗಿರುವರು. ನೀನು ಅದೃಷ್ಟಶಾಲಿ. ಈ ಮಹಾತ್ಮರ ಮಹಿಮೆಯನ್ನು ನಿನಗೆ ಕ್ರಮವಾಗಿ ತಿಳಿಸುವೆನು, ಕೇಳುವವನಾಗು ಎಂದು ಹೇಳಿ ಶತಾನಂದರು ವಿಶ್ವಾಮಿತ್ರರ ಚರಿತ್ರೆಯನ್ನು ಹೇಳಲು ಉಪಕ್ರಮಿಸಿದರು.